ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಗಟ್ಟಿಗನಬೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಭಕ್ತ ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುರೇಶ್, ಉಪಾಧ್ಯಕ್ಷ ರೂಪಾ ಹರೀಶ್, ಸದಸ್ಯರಾದ STP Muniraju, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುಬ್ರಹ್ಮಣ್ಯ ಸೇರಿದಂತೆ ಎಲ್ಲ ಸದಸ್ಯರುಗಳು ಕೂಡ ಇದೇ ಸಂದರ್ಭದಲ್ಲಿ ಹಾಜರಿದ್ದು, ಭಕ್ತ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವ ಕಾರ್ಯವನ್ನು ಮಾಡಿದರು. ಇನ್ನು ಗ್ರಾಮ ಪಂಚಾಯಿತಿ ವತಿಯಿಂದ ಭಕ್ತ ಕನಕದಾಸರ ಜಯಂತಿ ಪ್ರಯುಕ್ತವಾಗಿ ರಥದ ಮೂಲಕ ಕನಕದಾಸರ ಭಾವಚಿತ್ರವನ್ನು ಇಟ್ಟು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲಿ ರಥದ ಮೆರವಣಿಗೆಯನ್ನು ನಡೆಸುವ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ರಥಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್ ರವರು ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್, ಮೀನಾ, ಮುನಿರಾಮಯ್ಯ, ಮುನೇಗೌಡ, ಗಣಗಲು ರಾಮಮೂರ್ತಿ, ಪೆತ್ನಳ್ಳಿ ನಾಗವೇಣಿ ಮಂಜುನಾಥ್, ಗುಟ್ಟಳ್ಳಿ ವೆಂಕಟರಮಣ ಸ್ವಾಮಿ, ರಮೇಶ್, ಗಿರಿಜಾ, ಗಗನ, ಗೌರೀಶ್, ಮಮತಾ, ಶೈಲಾ, ಮಂಜುನಾಥ್, ನಂದಿನಿ ರಾಜಗೋಪಾಲ್, ಆಂಜಿನಮ್ಮ, ಚಂದ್ರು ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಕೂಡ ಇದೇ ಸಂದರ್ಭದಲ್ಲಿ ಹಾಜರಿದ್ದು ರಥದ ಮೆರವಣಿಗೆ ಕಾರ್ಯಕ್ಕೆ ಚಾಲನೆಯನ್ನು ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ STP ಮುನಿರಾಜುರವರು ಭಕ್ತ ಕನಕದಾಸರ ಸಾಧನೆಯನ್ನು ಸ್ಮರಿಸುವ ಮೂಲಕ ಸಮಸ್ತ ನಾಡಿನ ಜನತೆಗೆ ಭಕ್ತ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ಸಹ ಕೋರಿದರು.
ಇವತ್ತು ದೊಡ್ಡಗಡ್ಡಪಿ ಗ್ರಾಮ ಪಂಚಾಯತಿಯಿಂದ 537ನೇ ಕನಕ ಜಯಂತ್ಯೋತ್ಸವನ ಆಚರಿಸ್ತಾ ಇದ್ರೆ, ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಈ ನಮ್ಮ ಪಂಚಾಯತಿ ವತಿಯಿಂದ ಇವತ್ತು ನಾವು ಇವತ್ತು ಈ ಕನಕದಾಸರು ಜಯಂತ್ಯೋತ್ಸವ ಮಾಡೋದಕ್ಕೆ ಇವತ್ತು ಎಲ್ಲರೂ ಕೈ ಜೋಡಿಸಿದ್ದಾರೆ. ಆದ್ದರಿಂದ ಇವತ್ತು ಕನಕದಾಸರು ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಎಲ್ಲ ಸಕಲ ಸಂಪತ್ತು, ಐಶ್ವರ್ಯ ಕೊಟ್ಟು ಎಲ್ಲರನ್ನು ಕಾಪಾಡಲಿ ಅಂತೇಳಿ ನನ್ನ ಎರಡು ಮಾತನ್ನು ಹೇಳ್ತೀನಿ. ಜೈ ಜೈ ಕನ್ನಡ. ಇವತ್ತು ಇಲ್ಲಿ ದೊಡ್ಡಗಡ್ಡೆಯಲ್ಲಿ ರಥೋತ್ಸವ ಪೂಜೆ ಮಾಡಿ ಈ ಬೆಳ್ಳಿ ರಥ 10 ಗ್ರಾಮಗಳು, ಇವತ್ತು ನಮ್ಮ ದೊಡ್ಡಗಡ್ಡೆ ಸಂಬಂಧಪಟ್ಟಂಥ 10 ಗ್ರಾಮಗಳು, 10 ಗ್ರಾಮಗಳಲ್ಲಿ ಎಲ್ಲ ಊರೂರಿಗೆ ಹೋಗಿ ಎಲ್ಲ ಪೂಜೆಗಳು ಮಾಡಿ ಎಲ್ಲರೂ ಪೂಜೆ ಕಾರ್ಯಕ್ರಮ ಎಲ್ಲರೂ ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಗಳು. ಎಲ್ಲರಿಗೂ ಕನಕ ಜಯಂತಿ ಶುಭಾಶಯಗಳು.